ಸಾವ್ಕಾರ ಯಾಕೆ ಲೇಟ್ ಮಾಡ್ಲೇ ಬರ್ಲೇ ಇಲ್ಲಣ್ಣ?
ಒಳಗ ಅವನ್ ಕೂಡ ಮಾತಾಡ್ಲಾಕತ್ತಿರ್ಬೇಕು, ಅದಕ್ ಲೇಟ್ ಆಗೈತಿ.
ಹಾ ಹಾ ಹಾ
ಬಂದ ಬಂದ ಬಂದ.
ಏ ಛತ್ರಿ ಕುರ್ಚಿ
ಹಾ ತಯಾರೈತ್ರಿ, ಅದು ತಯಾರೈತಿ.
ತಯಾರೈತ್ರಿ.
ಹೌದಾ? ಕೈಯಾಗ ಏರ್ಸ್ಕೊಂಡ ನಿಂತಿದಿ ಮತ್ತೆ ತಯಾರತ್ತಿ ಅಂತೆಲ್ಲ.
ಅಲ್ಲ, ನೀವು ಬರೋಣ ಹಿಡಿಬೇಕಂತೇಳಿ ಹೇಳ್ತೀನಿ.
ಹಾ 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 ಇದು ನಿಷ್ಠಾವಂತ.
ಯಾಕಡೆ ಹೋಗೋಣ್ರಿಪ್ಪ ಈಗ?
ಯಾಕಡೆ ಅಗಸಿಗೆ ಹೋಗೋಣ, ಅಗಸಿಗೆ.
ಯಾ ಅಲ್ಲಿ ನ್ಯಾಯ ಅದನ್ರಿ?
ಹೌದೌದು ಬಾ.
ಹಾ ನಡ್ರಿ.
ಏ ಕುರ್ಚಿ ತಗೊಂಡ್ ಬಾರೋ.
ಹಾ ರೀ.
ಇದಕ್ಕಂತಾರ ಕತ್ರಿ ಸಾವ್ಕಾರರು.
ಸಾವ್ಕಾರ ಕತ್ರಿ ಸಾವ್ಕಾರ ಅಲ್ರಿ, ಅದ ಛತ್ರಿ ಸಾವ್ಕಾರ ರೀ.
ಹಾ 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 ಛತ್ರಿ ಸಾವ್ಕಾರ.
ಹಾ ಹೌದ್ರಿ, ಮಂದ್ಯಾಗ ಹಿಂಗ ಅಂದ್ರಿ ಮತ್ ನೀವು.
ಹಾ ಏ ಹಂಗ್ಯಾಕ್ಲೆ ಹೆಣ ಒತ್ತಂಗ ಒತ್ತಿದಿ ಚಂದಾಗಿ ಬರು.
ಗೇಟ್ ಗೇಟ್ ತೆಗಿ ನಡಿಯಲೇ. ಬರ್ರಿ ಬರ್ರಿ ಸಾವ್ಕಾರ, ಬರ್ರಿ ಹೋಗೋಣ ಬರ್ರಿ.
ಏ ನಿನ್ನ ಮುಂದೆ ಒಂಟೆ ಅಲ್ಲದೆ ನಾನು ಬಿಟ್ಕೊಟ್ಟು ಏ ನಿನ್ನ ನ್ಯಾಯ ಬಗೆಹರಿಸ್ತಿದಿ ಏನ?
ಬರ್ರಿ ಬರ್ರಿ, ಇಲ್ಲಿ ಇಲ್ಲಿ. ಏ ಇಲ್ರಿ, ನಿಮ್ಮನ್ನ ಬಿಟ್ಟು ನಮ್ದೇನೈತಿ.
ಹಾ
ನಡ್ರಿ ಹೋಗೋಣ.
ಅಲ್ಲಲೇ ಊರಾಗ ಏನೇನೋ ಲಪಡಗಿರಿ ಬಾಳ ನಡ್ದದಂತ.
ಹಾ ಅದೇ ರೀ, ಆ ದಸ್ಕಿರ್ ಸಾಹೇಬ್ ಅಂತ ಹೇಳ್ದಾನಲ್ರಿ, ಆ ಊರಾಗ ಏನಪ್ಪ ಸಿಕ್ಕಂಗ ದಾರು ಕುಡ್ದು ಮಂದಿ ಕೂಡ ಜಗಳ ತೆಗಿಲತ್ತನತ್ರೆ.
ಹಾ ಹಾ ಹೌದಾ?
ಓನ್ಯಾಗ ಅವ್ರ ಹೆಣ್ಮಕ್ಳು ಬಂದು ಹೇಳಿದ್ರಿ, ಅದಕ್ಕೆ ಅವನ ಸ್ವಲ್ಪ ರಿಪೇರಿ ಮಾಡೋದ್ರಿ.
ಹಾ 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 ಅಲ್ಲ ಆ ಊರಾನ ಹೆಣ್ಮಕ್ಳು ಕರ್ಸ್ಯಾರ ಏನ್ ದಶಗಿರ್ ಕರ್ಸ್ಯಾನ?
ಅವನೇ ಸಾಹೇಬೇ ಕರ್ಸ್ಯಾನ್ರಿ. ಹಾ ರೀ.
ಹೌದಾ? ಏ ಬಿಡೆ, ಹಿಂದಗಡೆ ಬರೋಣಂತ ಬಾ.
ಬ್ಯಾಡ್ರಿ, ಅವ್ನು ಒಂದ್ ಸ್ವಲ್ಪ ರಿಪೇರಿ ಮಾಡ್ಬೇಕಾಗೈತಿ.
ಅವನ್ ತಗೊಂಡ್ ಏನ್ ಮಾಡ್ತೀನ? ಅವ್ರ ಹೆಣ್ಮಕ್ಳು ಎಲ್ಲಾರು ಮುಂದಿದ್ರ ಏನಾರು ಮಾತಾಡಿ ಬಗೆಹರಿಸ್ಬೋದಿತ್ತು.
ಹಂಗಲ್ರಿ, ಊರಾಗ ದಾಂಧಿ ಬಾಳ್ ಮಾಡಾತನ. ಈಗ ಇಲ್ತಾನ ಬಂದಿರ್ ತಾಕೀತ್ ಮಾಡ್ಲಾರ್ದೆ ಹೊಳ್ಳಿ ಹೋದ್ರ ಛತ್ರಿ ಸಾವ್ಕಾರ ಮರ್ಯಾದೆ ಏನ್ ಉಳಿತೈತಿ ಇಲ್ಲಿ?
ಹಾ ಹೌದಲ್ಲ.
ಹಾಕ್ ಸಂಖ್ಯೆ ಕುರ್ಚಿಯಲ್ಲಿ.
ಹಾ ಕತ್ರಿ ಸಾವ್ಕಾರಂತ ಏನ್ ಇದು?
ಕತ್ರಿ ಸಾವ್ಕಾರ ಅಲ್ಲಪ್ಪ, ಛತ್ರಿ ಸಾವ್ಕಾರ.
ಹಾ ಛತ್ರಿ ಛತ್ರಿ.
ದಂಡಿಗೆ ಹಾಕುಲೇ.
ಹಾ ಹಾ
ಬರ್ರಿ ಸಾವ್ಕಾರ, ಕುಂಡ್ರಿ ಬರ್ರಿ.
ಸಾವ್ಕಾರ ಕುಂತಾರ. ನಮಸ್ಕಾರ ರೀ ಸಾವ್ಕಾರ. ಹಾ ಹಾ ಇದು ನ್ಯಾಯ ಐತೆ ಅಂತ ಬಗೆಹರಿಸ್ತೀರೇನು?
ಏ ಗೊತ್ತು ನನ್ನ ಮಗನ ಹೇಳಲಿ.
ಹಾ ಹೇಳು ನಿನ್ನ ಅವನ ಸಾವ್ಕಾರನ ನಿಂದಿರ್ಸಿ ನಿನ್ನ ಅವನ್ ನೀ ಕುಂದಿರ್ತಿದಿ.
ಇಲ್ಲ ಕುಂದ್ರಿ ಕುಂದ್ರಿ ಕುಂದ್ರಿ.
ಏ ನೀ ಅಂತವನ್ಲೇ ಅಂತವನ್ ಹಿಡ್ಕೊಂಡು ಬಂದಿದಿ.
ಹಾಕೊಂಡ್ ನನ್ನ ಮಗನ ಛತ್ರಿಲಿ ಒಂದು. ಕುಂದ್ರಿ ಕುಂದ್ರಿ, ನೀವು ಕುಂದ್ರಿ
ಸಾವ್ಕಾರ ಮರ್ಯಾದೆ ಕಳೆಯವರು.
ಕುಂದ್ರಿ. ಆ ದಸ್ಕಿರನ್ ಕರಿಲಾಕ ಕಳ್ಸಿನ, ಕುಂದ್ರಿ ನೀವು.
ಹಾ ಹಾ ಬಾ ಅಂತ ಹೇಳು.
ಕರಿಲಾಕ ಹೋಗ್ಯಾನ್ರಿ ಹುಡುಗ.
ಹಂಗ ಅವ್ರ ಹೆಣ್ಮಕ್ಳು
ಆ ಅವ್ರ ಊರಿಗೆ ಹೋಗ್ಯಾರತ್ರಿ, ಜಗಳಾಡಿ ಹೋಗ್ಯಾರ್ರಿ ಅವ್ನು ಕೂಡ.
ಅಕ್ಕೋರ್ ಇಲ್ಲ ಊರಾಗ? ಹಾ ಊರಿಗೆ ಹೋಗಿ ಕರ್ಕೊಂಬರ ನಾನು.
ಹಂಗ ಅದ್ರ ಸಂಬಂಧ ರೀ. ಬ್ಯಾಡ ಬ್ಯಾಡ್ರಿ, ಇವನಿಗೆ ರಿಪೇರಿ ಮಾಡಿದೆ ಅಂದ್ರೆ ಅವನೇ ಹೋಗಿ ಕರ್ಕೊಂಡ್ ಬರ್ತಾನ್ರಿ.
ಆಯ್ತು ಆಯ್ತು
ಹೌದಿಲ್ರಿ? ಹಾ ಬರ್ಲಾತಾನ ನೋಡ್ರಿ, ಅಲ್ಲಿ ಬಂದ್ ನೋಡ್ರಿ ಹೆಂಗ್ ಬರ್ತಾನ ನೋಡ್ರಿ. ಒಟ್ಟ ಹಂಚಿಕಿಲ್ಲ. ಸಾವ್ಕಾರ ಅಂದ್ರೆ ಏನು ಅವ್ನ ಕಿಮ್ಮತ್ತ ಇಲ್ಲ ನೋಡ್ರಿ, ಹೆಂಗ್ ಬರ್ತಾನ.
ನೋಡ್ರಿ.
ಬಂದ್ ಬಂದ್ ಬಂದ್ರಿ ಬಂದ್ರಿ.
ನಮಸ್ಕಾರ ರೀ ಸರ್.
ನೋಡಿ ಹೆಂಗೈತ್ ನಾನು ವರ್ಚಸ್ಸು, ಬಂದು ಕೂಡಲೇ ನಮಸ್ಕಾರ ಅಂತಾರ ಇಲ್ಲಿ.
ಅಂಜ್ ಕೇಳ್ರಿ ಅವಂಗ, ಅಂಜ್ ಕೇಳ್ರಿ.
ಹಾ ಹಾ ಹಾ
ಮತ್ತ ಅವೇನ್ ದಾರು ಬಿಡ್ತಾನೋ ಹಿಂಗ ದಾಂದ್ಲಿ ಮಾಡ್ತಾನೋ ಕುಡ್ದು ಕೇಳ್ರಿ ಅವಂಗ.
ಯಾಕೋ ಏನ್ ದಾರಿ ಕುಡಿದ್ ಬಿಡ್ತೀಯ, ಏನ್ ಹಿಂಗ ಅಡ್ಡಾಡ್ತೀಯ?
ಏ ಬಿಡ್ತೇನ್ರಿ.
ಏನ್ ಬಿಡ್ತೀವಿ ಹೇಳಲೇ ನೀನು?
ಏ ಬಿಡ್ತೀನಿ ಅಂತೇಳಿ ತಪ್ಪಾಗ್ಯದ ಕೈ ಮುಗಿದ್ ಸುಮ್ ಹೋಗ್ಬಿಡು. ಇಲ್ಲ ಅಂದ್ರ ಮತ್ ಸುಮ್ಮನೆ ಭಾಳ ಡೇಂಜರ್. ಮೊದ್ಲೇ ಛತ್ರಿ ಸೌಕಾರ ಅಂದ್ರೆ ನಿನ್ಗೆ ಗೊತ್ತೈತಿಲ್ಲ ಊರಾಗ.
ಹಾ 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 ಊರ ನಡಗುತ್ತ.
ಗೊತ್ತಾಯ್ತು.
ಹಾ
ಆಯ್ತಾಳ್ರಿ, ಬಿಡ್ತೇನೆ ತಪ್ಪಾಗೈತೆ.
ಹಾ ಹೋಗ್ಬಿಡು ಹೋಗ್ಬಿಡು ಮನಿಗಿನ.
ಆಯ್ತಾ?
ಹಾ ಇವ ರೀ, ಆ ಇನ್ನೊಂದ್ ದಾಡಿ ಹುಡುಗಿತ್ತಲ್ರಿ.
ಪಾಳ್ಯಾರ ಹಚ್ಚುಸಲೇ ಒಮ್ಮೆ.
ಅಲ್ರಿ ಮತ್ ಬಂದಿರ್ತೀರಿ ಅಂದ್ ಬಳಕ ಒಂದ್ ನಾಲ್ಕೈದು ಬಗೆ ಹರಿಸಿ ಹೋಗಿ ಬಿಡ್ಬೇಕ್ರಿ ನೀವು.
ಏನಲ್ಲೇ ಒಂದೊಂದ್ ತಾಸು ಒಬ್ಬೊಬ್ಬರನ್ನ ಒಬ್ಬೊಬ್ಬರನ್ನ ಕರಿತೀಯಲ್ಲ, ಸಾಲದ ವಾರ ಹೊಸರು ನಿಂದಿರ್ಸು. ಒಂದು ಮುಗಿಯನ ಒಂದು ಶುರು ಮಾಡ್ತೀನಿ, ಒಂದು ಮುಗಿಯನ ಒಂದಕ್ಕೆ ಶುರು ಮಾಡ್ತೀನಿ.
ಏ ಆಯ್ತು ತೋರಿ, ನಿಮ್ಮ ಮನ್ಸಿಗೆ ಬಂದಂಗ ಮಾಡ್ರಿ ಹಿಡ್ರಿ, ನಾನೇ ಹೋಗ್ತೀನಿ ಬಿಟ್ಟು.
ಏ ಬಾ ಏರ್ಸು. ಹಾ ಕರಿ.
ಆ ಹುಡುಗ ಇತ್ತಲ್ರಿ ದಾಡಿ ಹುಡುಗ, ಅದೇನ ಅಲ್ಲಿ ಓನ್ಯಾಗ ಏನೋ ಲಪಡ ಮಾಡ್ಯಾನತ್ರ, ಅವಂಗ ಸ್ವಲ್ಪ ತಾಕೀತ್ ಮಾಡಿಬಿಡ್ರಿ.
ಹಾ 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 ಹಾ
ಅವ್ರ ಮನ್ಯಾನವ್ರು ಬಂದು ಹೇಳಿ ಹೋಗ್ಯಾರ.
ಆಯ್ತಾಳ, ಬರ್ಲಿ ಹೇಳ.
ಹಾಂ ಹಾಂ ರೀ, ಅಲ್ಲಿ ಬರ್ಲಾತ ಅಂತೇಳ್ರಿ. ಬಂದ್ ನೋಡ್ರಿ, ಅವನು ಕರಿಲಾಕ ಕಳ್ಸಿದ್ದೆ.
ಗೌಡ್ರ ನಮಸ್ಕಾರ ರೀ.
ಹಾ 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 ಯಾಕೋ ನಿಂದೇನು ಒಣ ತಿಂಡಿ?
ಗೌಡ್ರ ನಾ ಏನೂ ಮಾಡಿಲ್ರಿ.
ಏನೂ ಮಾಡಿಲ್ಲ, ಮನಿ ಮುಂದೆ ನಿಂದಿರಿಸಿದು ಪೆಟ್ರೋಲ್ ತಕೊಂಡು ಹೋಗ್ತೆ ಅಂತ ಯಾಕ ಕಡಿತದ ಅನು ಜೀವ ಸಣ್ಣಾಗಿ?
ಹಾಂ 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 ರೀ.
ಅದೊಂದು ಚಟ ಐತಿ ರೀ.
ಏ ಮಗನ, ನಿನ್ನ ಚಟ ಇರ್ಬೇಕ. ಆ ಚಟ ಬಿಡಿಸೋದ ನಮ್ಮ ಸಾವ್ಕಾರದ ಒಂದ್ ದೊಡ್ಡ ಹಠ ಐತಿ ಅದ.
ಹಾ ಯಾ ಚಟ್ಗಡೆದವು ಎಲ್ಲವೂ ನಾನು ಹತ್ರ ಮಾಡ್ಬೇಕು,
ಆಯ್ತು,
ಹಾ
ನಾನು ಕೇಳಿ ಮಾಡ್ಬೇಕು ಚಟ.
ತಪ್ಪಾಗ್ಯದ ಕೈ ಮುಗಿದ್ ಮಗನ ಕಡ್ಯಾಕಾಗಿಲ್ಲ.
ತಪ್ಪಾಗೈತಿ, ಇನ್ನೇನು ಮಾಡಲ್ರಿ.
ಆತಾಯ್ತು ಬರ್ರಿ. ಇನ್ನ ಅದಾವ ಎಲ್ಲಿ?
ಈಗ ಅಗಶ್ಯಾಗ ಎರಡು ಇದ್ದು ಬಗೆಹರಿದ್ರೆ ಇನ್ನ ಅದಾವ್ರಿ ಕರೆ, ಏನು ಮನಿ ಮನಿ ಹೋಗಿ ಬಗೆಹರಿಸ್ಬೇಕು.
ಹಾ ಚಲೋ ಅಲ್ಲ ಅಲ್ಲಿ ಒಂದು ಬುಟ್ಟಿ ತೊಂಬ, ಮನಿ ಮನಿಗೆ ಹೋಗೋಣ, ಬಾಗ್ಲಿಗೆ ನಿಂತು ಯವ್ವಾ ತಾಯೇ ಅಂತ ಹೇಳೋದು.
ಹಾ ರೀ, ಅದಕ್ಕೆ ಬ್ಯಾಡತ್ತನ್ರಿ ನಾ. ಬ್ಯಾಡ್ರಿ.
ಹೇ ನಿನ್ನವನ, ನಾವಿದ್ದಲ್ಲಿ ಅವ್ರನ್ನ ಕರೆಸ್ಬೇಕು.
ಹಾ ಹಾ ನಾನು ಅದೇ ಹತ್ತೀನ್ರಿ.
ಮತ್ತೆ ಮನಿ ಮನಿ ಅಂತೀಯಲ್ಲ, ನಾವೇನ್ ಭಿಕ್ಷುಕರೇನು?
ಹಾ
ಸೌಕಾರ ತಡ್ರಿ, ಇನ್ನೊಂದ್ ಎರಡು ಮನೆಗೆ ಹೋಗಿ ಕರ್ಕೊಂಡ್ ಬರ್ತೀನಿ.
ಏ ಏನ್ರಿ ಮನಿ ಮನಿಗೆ ಹೋಗಾಕ ಶುರು ಮಾಡಿರಲ್ಲ,
ಏ ಮಗನ, ಛತ್ರಿ ಸೌಕರ ಅಂದ್ರ ಊರ ಗಡ ಗಡ ನಡಗ್ತದ ಅಂತದ್ರಾಗ ಮನಿಗೆ ಮನಿ ತಿರ್ಗಾ ನ್ಯಾಯ ಮಾಡತ್ತೇನ ಅವ್ರಿಗೆ?
ಅವ್ರ ಹಾಗೆ ಬರ್ಬೇಕಿಲ್ಲಿ.
ಇಲ್ಲಿ ಬರ್ಬೇಕ ಅವ್ರ.
ಹಾ
ಹರಕತ್ ಅವ್ರಿಗೆ ಐತೆ, ನಮಗೈತೆ. ಸುಮ್ನೆ ಅಂದ್ರ ಮನಿ ಮನಿ ಹೋಗ್ಬೇಡಂಗ. ಸಾವ್ಕಾರ ಮುಗಿತ್ರಿ, ಏನು ಬಸ್ ಸ್ಟ್ಯಾಂಡ್ ಕಡೆ ಹೋಗೋಣನ್ರಿ?
ಹಾ ಬಸ್ ಸ್ಟ್ಯಾಂಡ್ಗೆ ಹೋಗೋಣ
ಅಲ್ರಿ, ಅಲ್ಲೇ ನಾಷ್ಟಾ ಗಿಷ್ಟ ಮಾಡಿ ಹಿಂಗ್ ಮನಿಗೆ ಬರ್ತಿದ್ವಿ.
ನೋಡ್ಲಿ, ನಮ್ಮನ್ನ ಎಲ್ಲೆಲ್ಲಿ ಒಯ್ತೇನು? ಬಸ್ ಸ್ಟ್ಯಾಂಡ್ಗೆ ಹೋಯಿ, ರೈಲ್ವೆ ಸ್ಟೇಷನ್ಗೆ ಹೋಯಿ, ಎಲ್ಲೆಲ್ಲಿ ಯಾವ್ಯಾವ ಅದಾವು ಏನೇನೋ ಹೆಂಗ ಹೆಂಗ ಅವ್ರ ಜೋಡಿ ನಾವು ಹಾಳಿ ಹಾಸ್ಕೊಂಡು ಅಲ್ಲೇ ಮಕ್ಕೊಂಡ್ಬಿಡುನು.
ಹಂಗ ಹಂಗಲ್ರಿ ಸಾವ್ಕಾರ, ಅಲ್ಲ ಹಸು ಆಗಿತ್ತು ಹಂಗೆ ಹೋಗಾಗ ನಾಷ್ಟಾ ಮಾಡ್ಕೊಂಡ ಮನಿಗೆ ಬರ್ತಿದ್ವಿ ಅಂತ ಹೆಂಗ.
ಹಾ ಹೆಂಗ ಆತ ನಡಿ.
ಹಾ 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 ಹೋಗುನ್ರಿ.
ಏ ಸಂಗ್ಯಾ, ಕುರ್ಚಿ ಹೊತ್ಕೊಂಬರ್ಲಿ.
ಸಾವ್ಕಾರ, ಅಲ್ಲಿ ನೋಡ್ರಿ ಅವ ಗಿಡ್ಡ ನನ್ನ ಮಗ ಹೆಂಗ್ ಬರ್ಲಾತಾನ.
ಹಾ ಹೌದಲ್ಲಲ್ಲಿ?
ಆ ಛತ್ರಿ ಸೌಕಾರಂದು ಬಾಳ ಆಗೈತಿ. ಎಲ್ ಹೋದ್ರು ಗಂಟು ಬೀಳ್ತಾನ, ಅಲ್ಲಿ ಗಿರಣಿಗ್ ಹೋದ್ರ ಗಂಟು ಬೀಳ್ತಾನ, ಅಂಗಡಿಗ್ ಹೋದ್ರ ಗಂಟು ಬೀಳ್ತಾನ. ಸೌಕಾರನ್ ಬಿಡು, ಸೌಕಾರ್ ಕೈಯಾಗದಾರ್ಲ ಅವ್ರ ಚರಿಗೆ ಗ್ಲಾಸ್ಗಳು, ಅವ್ರನ್ನ ಕಳಿಸ್ತಾನ ನನ್ ಕೇಳ್ಬಾ ಅಂತ ಹೇಳಿ.
ಹ್ಮ್ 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 ಏನಂತ?
ಏ ಅದೇ ಸೌಕಾರ್ ಮನಿ ಕರ್ದಾನ, ಸೌಕಾರ್ ಮನಿ ಕರ್ದಾನತ್ತ.
ಹಂಗ ನಾ ಮಗ ಸುಮ್ಕೊಂಡ್ರ ಇನ್ ಮ್ಯಾಗಿಂತ ಆ ಛತ್ರಿ ಸಾವ್ಕಾರಗೈತಿ ನನಗೈತಿ. ಈಗ ನಡೀನಿ.
ನೋಡ್ರಿ ನೋಡ್ರಿ ಹಂಗ ಏ ಏ ಗಿಡ್ಡ ಬರ ಇಲ್ಲಿ.
ಏನಲ್ಲೇ
ಅಲ್ಲೋ ಮಗನ, ನಡು ಅಗಶ್ಯಾಗ ನಮ್ಮ ಛತ್ರಿ ಸಾವ್ಕಾರ ಕೂತಾನಂದ್ರ ಏನ್ ಹೆಂಡತಿ ಕೈ ಹಿಡ್ಕೊಂಡು ಹೊಕ್ಕಿ ಅಂದ್ರೆ ಏನ್ ಮಗನ ಹಂಚಿಕೆನೇ ಇಲ್ಲ ನಿನ್ ಗೊಟ್ಟ.
ಅಂಜಿಕೆ ನನಗೆ ಅಂಜಿಕಿರ್ಬೇಕು? ಎದಕ್ಕಿರ್ಬೇಕ? ನನ್ನ ಹೆಂಡತಿ ಕೈ ನಾರ್ಕೊಂಡ್ ಹೊಂಟೀನಿ. ಏನ್ರ ನಿಮ್ ಸಾವ್ಕಾರ ಹೆಂಡತಿನ ಕೇಳಿದ್ರೆ ನಾನು?
ಹ್ಞೂ ಅಷ್ಟು ಮಾಡು. ನಾನು ಹೆಂಡ್ತಿ ನೀ ತಗೋ, ನಿನ್ನ ಹೆಂಡ್ತಿ ನಾನು ಕೊಡು.
ಏ ಏನ್ ಮಾತಾಡ್ಲತ್ತೀರಿ ನೀವು?
ಅವ ಅಂದದ್ದಕ್ಕ
ಏ ಹಂಗ ಆಗಂಗಿಲ್ಲ, ಸುಮ್ ಕುಂದ್ರಿ.
ಬರಂಗಿಲ್ಲ
ಏ ಹಂಗ್ಯಾಂಗ ಬದ್ಲ ಬಿದ್ದಿ ಮಾಡ್ತೀರನ?
ಇಲ್ಲಲ್ಲಿ.
ಹಾ
ನೀನು ನನ್ನ ಹೆಂಡತಿಕ್ಕಿಂತ ಆಕಿನ ಚಂದ ಅದಾಳ.
ಅಂದ್ರೆ ಏನ್ ಸಾವ್ಕಾರ ತಿನ್ ಬಿಡ್ಬೇಕತ್ತೀರಿ ಏನ್ ಹೆಂಗ? ಸುಮ್ ಕುಂದ್ರಿ.
ಅಲ್ಲ, ನಮ್ ಸಾವ್ಕಾರ ನಡು ಊರಾಗ ನಾಯಿ ಕೂತಂಗ್ ಕುಂತಾರ, ಅವ್ರ ಕಾಣಲ್ರ ನಿನ್ ಕಣ್ಣಿಗೆ?
ಹ್ಞೂ ಹೇಳು. ನಾಯಿ ಕುಂತಾರ, ಹಂದಿ ಕುಂತಾರ, ಎಲ್ಲ ಹೊಸ ಹೊಡಿ. ಏ ನೀನ್
ಅನ್ಬ್ಯಾಡ್ರಿ, ಅನ್ಬೇಡ ಹಂಗ ನಾಯಿ ಪೈ ಅನ್ಬೇಡ ಸಾವ್ಕಾರ್ಗ.
ಏ ಸಾವ್ಕಾರ ಯಾಕೋ ನಾನು ಹೆಂಡತಿ ಗಿರ್ನಿಗ್ ಬಂದ್ರ ಹಾಲ್ ತರಕ್ ಬಂದ್ರ ಯಾಕ ಹೆಂಗ ಹೆಂಗ ಅಂತಿಂತಲ್ಲ ಯಾಕ?
ಓಯ್ ಏನ ಛತ್ರಿ ಸಾವ್ಕಾರ ಅಂದ್ರ ಊರ ಗಡಗಡ ನಡಗ್ತದ ಮಗನ.
ಏನೇನು ಊರನ್ನ ನಡಗ್ತಿರ್ಬೋದು, ನಮ್ಮ ಮನಿ ನಡಗಂಗಿಲ್ಲ.
ಆ ನಡಗಸ್ತೇವ್ ನಾವು.
ನಡಗಸ್ ಹೆಂಗ್ ನಡಗಸ್ತೀನಿ ನಾನು ನೋಡ್ತೀನಿ.
ಸಾವ್ಕಾರ ಮಾತಾಡ.
ಹಾ ಮಾತಾಡೋಣ ಅವ್ರ ಮನೆಗೆ ಹೆಗ್ಗಣ ಬಿಡು.
ಆ
ಆ ನಿಮ್ ಮನಿಗ್ ಇಲಿ ಬಿಡ್ತೀವಿ ನಾವು.
ಹ್ಮ್ ಅವ ಇಲ್ಲಿ ಬಿಡ್ಲಿಲ್ಲ, ಹೆಗ್ಗಣ ಬಿಡ್ತೀನಿ. ಅವನಿಗೆ ಗೊತ್ತೇ ಇಲ್ಲ ಹೆಗ್ಗಣ ಏನ್ ಮಾಡ್ತಾವ ಅನ್ನೋದು.
ಒಟ್ ಇದನ್ನ ಮಾಡ್ಕೋತ ಕುಂದ್ರಿ.
ಏ ಹುಚ್ಚು ನನ್ನ ಮಗನ, ಹೆಗ್ಗಣ ಮನಿ ಕೆಡುತ್ತಾವ, ಇಲ್ಲಿ ತೂತ್ ಕೆಡುತ್ತದ.
ತೂತ್ ಕೆಡಂಗಿಲ್ಲ, ನಿನ್ನ ಗಾದಿ ಹರಿತೈತಿ.
ಹಾ ಹರಿಲಿ ಬಿಡಲ್ಲಿ, ಗಾದಿ ಹರಿದ್ರು ಬೇಷ್ ಆಗ್ತಾರ.
ಹ್ಮ್.
ಏ ಸಾವ್ಕಾರ, ಏ ನಡು ಅಗಶ್ಯಾಗ ಮಗನ ತಿಂಡಿ ಹಬ್ಬಸ್ಬೇಡ.
ಮತ್ತೇನು ಮನಿಗ್ ಬಂದು ಗಾದಿ ಮುಕ್ಕೊಂತೀನಿ.
ನಿನ್ ಏನ್ರ ತಿಂಡಿ ಇದ್ರ ಮನಿಗೆ ಬಾ. ಸಾವ್ಕಾರ ಮನಿಗೆ ಕರ್ಕೊಂಡ್ ನಡಿ ಇವ್ರನ್ನ.
ಹಾ ಆಕಿನ್ನು
ಆಕಿನೂ ಬರಬೇಕ್ ಮತ್ತ, ಇವನ್ ಕೂಡ ಇದ್ರ ತಿಂಡಿ ನಮ್ಮದು.
ಹೌದನು? ಹಾ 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 ಮನೆಗೆ ಬರ್ರಿ ಮನೆಗೆ.
ಹೌದಿಲ್ರಿ? ಹಾ ಹಾ
ಗಾದಿ ಉದಾಹರಣೆ ಹೇಳಿದ್ನಲ್ಲ ನಾನು, ಗಾದಿ ಹರಿತಂದ್ರೆ ಚಲೋ ಅಲ್ಲ, ನಾ ಅವ್ರ ಗಾದಿಯಾಗ ಮಕ್ಕೊಳಕ.
ಹಾ ಹಾ ಹಿಂಗ ಪ್ಲಾನ್ ಇಟ್ರಿ ನೀವು?
ಹ್ಮ್
ಸುಮ್ ಕುಂದ್ರು ಓ ಮಾರೇ.
ಹೌದಲ್ಲ, ಡಿಮಾಂಡ್ ಕಮ್ಮಿ ಆಗುತ್ತ, ವರ್ಚಸ್ಸು ಕಮ್ಮಿ ಆಗುತ್ತ ನಂದು.
ಹಾ ಮತ್ರಿ ಕಮ್ಮ ಆಕತ್ರಿ
ಅಲ್ಲ ಛತ್ರಿ ಸೌಕಾರನ.
ರೀ, ನಿನ್ನೆ ನಿಮ್ಗ ಆರ್ ನಂಬರ್ ಚಪ್ಪಲ್ ತಗೊಂಬ ಅಂದಿದ್ದೆ, ನೀವು ಏಳ್ ನಂಬರ್ ತಂದಿರಿ.
ಹಾ
ಅದನ್ನ ಉಂಟ ಹಿಡಿದ್ ಬಳಾಕು ಬರವಲ್ದ.
ಸಾವ್ಕಾರ.
ಹಾ
ಇದು ನಂಬರ್ ಮ್ಯಾಗ ಹೊಂಟೈತಿಪ್ಪ.
ನಂಬರ್ ಮೇಲೆ ಒಂದ್ ಕೆಲಸ ಮಾಡುನ್ಲೆ, ಸಣ್ಣಾಗಿ ಜಾಗ ಖಾಲಿ ಮಾಡು ನಾನು.
ಹಾ ಹೆಂಗ ಮನಿ ಕಡೆ ಹೋಗೋಣ್ರಿ.
ಹಾ ಅಲ್ಲೇ ಬರ್ಲಿ.
ಈ ಮಗನ ಮನಿಗೆ ಕರ್ಸೋನು.
ಹಾ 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 ಹಾ
ಇವನ ತಿಂಡಿರೆ ಎಟ್ಟೈತ್ ನೋಡೋನು, ಇವನ್ ಹೆಂಡತಿ ತಿಂಡಿರೆ ಎಟ್ಟೈತ್ ನೋಡೋನು.
ಇಲ್ಲಲ್ಲಿ ಆಕಿ ಚಪ್ಪಲದ್ದು ಯಾವಾಗ ಹೇಳ್ಯಾಳ ಅಂದ್ರ ದಾರ್ಯಾಗ ಗುದ್ದಾಡೋದು ಬೇಡ ಮನ್ಯಾಗ.
ಬ್ಯಾಡ್ರಿ, ಮನ್ಯಾಗ ಆಗಲಿ ಇದು.
ಹಾ
ಹೇಳ್ರಿ ತೋ ಸಂಖ್ಯಾ ಕುರ್ಚಿ.
ಏನಲ್ಲ ಇದು ಸಿಕ್ಕೊಂತು? ಏನ್ ನಿನ್ನ ಅವನ
ಅವು ನಂಬರ್ ಮ್ಯಾಗ ಹಂಗ ಆಕೈತಿ ನೋಡ್ರಿ.
ನಿನ್ನ ಅವನಿ ರುಚಿ ಹಾಕೋದು ಗೊತ್ತಿಲ್ಲ ಮಗ್ಗ. ಹಾ ಹಾ
ತೋ ಕುರ್ಚಿ ಹೇಳ್ರಿ ಅವ್ರಿಗೆ.
ಮನೆಗೆ ಬಾ.
ಹಾ ಏನಂದ ಇಲ್ಲಿ ನೋಡಿ ಮಾತಾಡು.
ಮತ್ತೇನ್ ಬೇರೆ ಕಡೆ ಮಾತಾಡಿ ನಿನ್ನ?
ಮನಿಗ್ ಬಾ ಅಂತ ಏನ ಅನ್ನ ಕುಂತಿಯಲ್ಲ.
ಏ ಏ ಏಟ್ ಮಿಗ್ರಿ ಆಡ್ತಾನಲೇ ಇವ.
ಏ ಮಗನ, ನಿಂದ ಏನ್ರ ತಿಂಡಿದ್ರ ಮನಿಗೆ ಬಾರೋ, ಸಾವ್ಕಾರ ಕೂಡ ಮಾತಾಡಕತ್ತಿ.
ಏ ಬರ್ತೀನಿ ನಡಿಯೋ.
ಸಾವ್ಕಾರ ನೀವು ಸರಿ, ನೀವು ಸರಿ, ನೀವು ಒಬ್ಬನ ಬರಬೇಡ ಮಗನ, ಒಬ್ಬನ ಬಂದಿ ನಿನ್ನ ನುಂಗಿ ನೀರ ಕುಡಿತಾರ.
ಹಾ
ಹ್ಮ್
ನನ್ನ ಮಕ್ಕಳನ್ನ ಸಂಗಟ ಕರ್ಕೊಂಡ್ ಬಾ ಮನಿಗೆ.
ಹಾ ಅಕ್ಕಿ ಬರ್ಲಿ ಬಾ.
ಹಾ ಏ ಈಗ ಯಾಕ್ರಿ ಅವ್ರ ಸಂಜೆಗ್ ಬರ್ತಾರ ನಡ್ರಿ.
ಏಯ್ ಸರಿಯೋ ಸರಿ
ಹೌದಲ್ಲ?
ಹಾ ಕರ್ಕೊಂಬಾ ಮಗನ, ನಿನ್ನ ತಿಂಡಿ ಅಟ್ಟೈತ್ ನೋಡುನತ್ತ.
ಹಾ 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 ಬರ್ಲಿ ಬರ್ಲಿ
ನೋಡೋಣ ಅಂತಳ.
ಹಾ ನಡ್ರಿ ಸಾವ್ಕಾರ ನಡ್ರಿ.
ಬರ್ತೀರಿ ಬಾ ನೋಡೋಣ.
ತಿಂಡಿ ತಿಂಡಿ ಅಂತ
ನೋಡಿದ್ರಿ ಅವ್ನ್ ತಿಂಡಿ ಎಷ್ಟೈತಿ? ಈಗೇನ್ ಸಂಜಿಕ ನೀವ್ ಹೋಗ್ತೀರ ಏನ್ ನಾನೇ ಹೋಗಿ ತಾಕೀತ್ ಮಾಡಿ ಬರ್ಲೆ?
ಬೇಡ, ಇಬ್ರು ಹೋಗೋಣ. ಇಬ್ರು ಹೋಗಿ ಆ ಮಗನ್ ತಾಕೀತ್ ಮಾಡಿ ಬರೋಣ. ಆ ಮಗನ್ ಬಾಳಾಗಿ ಬಾಯಿಗೆ ಹೋಗೋಣ.
ಸೌಕಾರ, ನಿಮಗ ಅಕ್ಕಿನೂ ಅಂಜಲಿಲ್ಲ, ಅವನು ಅಂಜಲಿಲ್ಲ, ಹೆಂಗ್ರಿ ಇವತ್ ನೋಡ್ರಿ ನೀವು ತಣ್ಣಗಾಗಿದ್ದಂದ್ರ.
ಹಾ ಹುಚ್ಚು ನನ್ನ ಮಗ ತಂಡಗಾಗಿ ನಂತನ.
ಮಗನ ಸಂಜೆಗ್ ಅವ್ರ ಮನಿಗ್ ಬರ್ತಾರಲ್ಲ, ಮತ್ ನಮ್ ಛತ್ರಿ ಸಾವ್ಕಾರ ಅವಾಗ ಫುಲ್ ಗರಮ ಆಗ್ತಾನ ಮಗನ.
ಹಾ ಮಗನ ಗಡ ಗಡ ನಡಗ್ಬೇಕು, ಹಂಗ ಮಾಡ್ತೀನಿ ಬಾ ಅಣ್ಣ. ಬರ್ಲಿ ಬರ್ಲಿ.
ನಡ್ರಿ ನಡ್ರಿ.
ಹಾ ಸಂಜೆಕ್ ಬರ್ತಾರಲ್ಲ.
ಇಲ್ ನೋಡ, ಅವ ಇನ್ ಮುಂದ ನನ್ ಕಣ್ಣ ಎತ್ಸೋಕೆ ನೋಡ್ಬಾರ್ದ, ಹಂಗ್ ತಾಕೀತ್ ಮಾಡ್ಬೇಕ ಬರ್ಬೇಕ ಅವನಿಗೆ.
ಹ್ಮ್ ಹಾ ಆಯ್ತು. ಅಕಸ್ಮಾತ್ ಅವಂಗ ನನಗೆ ಏನ್ರ ಹೊಡೆದಾಟ ಹತ್ತಂದ್ರ ನೀ ನನ್ನ ಕೈಗೆ ಹಿಡ್ದ್ಯಾ ಮತ್ತ? ಇವತ್ತ ಆ ಮಗನ್ ತಿಂಡಿನೇ ನೋಡ್ತೀನಿ ಬಾ, ಬಿಡಂಗಿಲ್ಲ. ಅವ್ನು ಒಂದ್ ಛತ್ರಿನೇ ಮುರಿದಾಕ್ತೀನಿ.
ಅಯ್ಯ, ನೀ ಯಾಕ ಅವ್ರ ಮನೆಗೆ ಗೇಟ್ ಹಾಕ್ತಿ?
ಎದಕ್ ಹಾಕ್ತಿ? ನನ್ನ ಬಡತಕ್ಕ ಆ ಮಗ ಅಂಜ್ ಓಡೋಬಾರ್ದಲ್ಲ, ಅದಕ್ಕೆ ಹಾಕಾತೀನಿ ಗೇಟ್.
ಸಂಗ್ಯಾ ಬಂದಳು ಒಲಿ ಆಕಿ.
ಹಾ ಅಯ್ಯಪ್ಪ, ಪಕ್ಕನ ಸಾವ್ಕಾರನ ಹೊರಕ್ರಿ.
ಸಾವ್ಕಾರ, ಓ ಸಾವ್ಕಾರ, ಸಾವ್ಕಾರ.
ಯಾಕೆ ಬರ್ಲಿ? ಯಾಕ ಹೋದ್ರಿ? ಇದ್ರಲ್ಲಿ ಮತ್ತೆ ಯಾವ ಬಂದಾನ? ಹಾ ನ್ಯಾಯ ಬಂದದನ ಮತ್ತೆ ಒಂದ್ ಯಾವ್ದಾರ?
ಏ ಅಲ್ಲೇ ಹತ್ರನೇ ರೀ, ಇಲ್ಲಿ ಯಾರು ಬರ್ತಾರ? ಅಲ್ಲಿ ನೋಡ್ರಿ, ಅಲ್ಲಿ ಗೇಟ್ ಒಳಗೆ ಯಾರು ಬಂದಾರ?
ಹಲೋ ಅವನು ಅಕ್ಕಿ ಬಂದಾಳ ಅಲ್ಲಿ.
ಹಾ ಮತ್ತ ಹತ್ತು ಮನಿಗೆ ಮನಿಗೆ ಬಾ ಅಂತ ಹೇಳಿದ್ವಿ ಆಕಿಗೆ ನಾವು.
ಹಾ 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 ಅಯ್ಯೋ ಅವನು ಅವನು ಅಕ್ಕಿ ಗಂಡನ ಹಿಂದೆ ಬಿದ್ದಾನಲ್ಲ.
ಬಂದಾಳಕಿ ಮತ್ತ ಅವ ಮತ್ ಸಂಗಟ ಬರವನೆ. ಹಾ ಮತ್ತ ಏಯ್ ಹಂಗೆ ಕುರ್ಚಿ ಹಾಕೋ.
ಹೌದಾನ? ಹಾಕಾಕ್ರಿ ಕುರ್ಚಿ ಹಾಕ್ರಿ. ಹಾ ಹಾ ನೀನ ಕುಂದ್ರಬೇಕಂತ ಏನ? ಏ ಲೇ ಇವನು ಒದ್ದಾರ ಹೊರಗೆ ಹಾಕಲಿ.
ವರ್ಷ ವರ್ಷಾತಾನ ವರ್ಷಾತಾನ.
ಹಾ
ಕೂಡ್ರಿ ಕೂಡ್ರಿ ಕೂಡ್ರಿ. ಸಾವ್ಕಾರ ಭಾಳ ತಿಂಡಿಲೆ ಮಾತಾಡ್ಬೇಕ ಈಕಿ ಗುಣ. ಮತ್ ನೀವು ಏನಾರೇ ಮೆತ್ತಗಾದ್ರಿ ಮತ್ತ ಅವ್ರದ್ದು ಏರ್ ಆಕತೆ, ಇಬ್ರು ಗಂಡ ಹೆಂಡ್ತಿದ.
ಬರ್ಲಿಲ್ಲ. ಲೇ ಹೆಣ್ಮಕ್ಳಿಗೆ ಹೆದರ್ತೀನಿ ನಾ.
ಒಮ್ಮೆ ಗಟ್ಟಿ ಧೈರ್ಯ ಮಾಡ್ರಿ.
ಹಾ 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 ಹಾ
ನೀವು ಅನ್ಸ್ದಿನ ಅಂತೇಳಿ ಅನ್ಸ್ಕೋತ್ ಕೂತ್ರಿ ಅಂದ್ರೆ ಅಂಜಿ ಸೌಕಾರ ನೋಡವ್ರು.
ಹೌದೌದೌದು.
ಛತ್ರಿ ಸೌಕಾರ ಅಂದ್ರೆ ಊರಾಗ ದೊಡ್ಡ ಹೆಸರು ಐತಿ.
ಅಲ್ಲ
ಅದ್ರಾಗ ಬರೀ ಒಂದ್ ಹೆಂಗಸಿಗೆ ಅಂಜುದಂದ್ರೆ ಹೆಂಗ?
ಎಂತ ಮಾತಾಡಿ ಅವನವನ ಪೊಸಿಷನ್ ತಗೊಂತೀನಿ ಬೇಕಾದಂಗ.
ಡೇರಿಂಗ್ ಡೇರಿಂಗ್ ಇರ್ಲ್ರಿ ಜರ. ಹಾ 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 ರೀ, ಬರ್ಲಿ ಹೇಳ್ರಿ. ಬಂದ್ರಿ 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 ಬಂದ್ರಿ.
ಹಾ, ಏನಪ್ಪ ನಿನ್ ತಿಂಡಿ?
ಏ ಏ ದೂರ ನಿಂತು ಮಾತಾಡೋ, ಸ್ವಲ್ಪ ದೂರ ನಿಂತು ಮಾತಾಡು.
ಮನಿಗ್ ಬಾ ಅಂತಿದ್ದಿಲ್ಲ, ಬಂದಿ ನೋಡು.
ನಾನು ಬಂದಿನ್ ನೋಡ.
ಏನ್ ಮಾಡ್ಕೋತಿ ಮಾಡ್ಕೋ.
ಏನಲ್ಲೇ ಇವನ್ ಯಮಕು,
ಏ ಎಲ್ಲಿ ತೆಳಗ್ ಮಾಡಿ ಮಾತಾಡೋ ಸಾವ್ಕಾರ ಮುಂದ.
ಏ ನೀವ್ ಮಾಡ್ಬೇಕಾರ ನಾ ಯಾಕೆ ಮಾಡ್ಬೇಕ?
ಹೆಡಕ್ ಹೆಡಕಾರ ಹಾರಿಸ್ಬೇಡ ಮಗನ, ಹೆಡಕ ಮುರ್ದ ನಿನ್ನ.
ಹ್ಮ್ ಮುರಿತಿ.
ಹಾ
ನಾ ಯಾರ್ಲಿ?
ಅದೇ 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 ಅವ್ನಿಗೆ ಹೇಳತ್ತೀನಿ, ಅದು ಗೊತ್ತಿಲ್ಲ ಅವಂಗಿನ.
ನನ್ನ ವರ್ಚಸ್ಸೇನು, ನನ್ನ ಡಿಮಾಂಡ್ ಏನು?
ಈಕಿಗ್ ಗೊತ್ತದ ಕರೆ ಅವನಿಗೆ ಗೊತ್ತಿಲ್ಲ.
ಆ ಊರಿಗೆ ಊರೇ ಗಡಗಡ ನಡುಗು ಹೊತ್ನಾಗ ಇಟ್ಟು ಅದನ ಮಗ ನನಗ ಎದುರು ಸಾಕ ಬರ್ತಾನಲ್ಲ.
ಏ ನೀ ಏನು ಇಕ್ಕಿ ಅಕ್ಕಿ ಅಂತ ಮಾತಾಡ್ತಿ? ಏ ಹಂಗ ನಿಂತಿಯಲ್ಲ, ಕೇಳ ನನಗೆ.
ಏ
ಸೀದಾ ನನ್ನ ಹೆಂಡತಿ ಮರ್ಯಾದೆ ಕೊಟ್ಟು ಮಾತಾಡೋಯ್.
ಈಗ
ಛತ್ರಿ ನಿನ್ನ ಛತ್ರಿನ ಮುರಿದ ಹಾಕ್ತೀನಿ ಮತ್ತ.
ಯಾರ
ನಿಂದ ಹಿಡ್ಕೊಂಡಿದ್ ಛತ್ರಿ.
ನಮ್ಮ ಛತ್ರಿ ಸಾವ್ಕಾರ ನಮ್ಮ ಹಿಂದಿರುತ್ತನ, ಯಾರು ಏನು ಮಾಡೋದಿಲ್ಲ ನಮಗ.
ಹಾ
ಯಾರು ಏನು ಮಾಡುದಿಲ್ಲ, ಮನೆ ಬಸ್ ಸ್ಟ್ಯಾಂಡ್ ಬಡ್ದಿದ್ದು.
ಅವಾಗ ಅವಾಗ ಸಾವ್ಕಾರ ಇದ್ದಿದ್ದಿಲ್ಲ, ನಾವ್ ಒಬ್ಬನೇ ಇದ್ನಿ.
ಹಾ ಮತ್ತ ಹ್ಮ್ ಸಾವ್ಕಾರ ಮನಿ ಎಲ್ಲ ಕುಂತ ತಲಿ ಯಾರ ಕಲ್ಲ ಹೋಗ್ದಾರ ಕೇಳು.
ಸಾವ್ಕಾರ ಇದ್ದಾಗ ಬಡಿ ಅಂತ ಹೇಳಿ ನೋಡೋನು. ಯಾವ್ರ ಹುಡುಗರು ಒಗದಿರ್ಬೇಕು.
ಹ್ಮ್ ಅದ ಹುಡುಗ ನಾನ.
ಏ ಹೋಗಲೆ ಒಳಗ ಪಿಸ್ತೂಲ್ ತೊಂಬ, ಇವ್ರು ಅವನ್ ಇವ್ರದ್ದು ಭಾಳ ಆಗ್ಯದ.
ಬ್ಯಾಡ್ರಿ,
ನೀನು ಪಿಸ್ತೂಲ್ ಆಟಾದ್ರ ನನ್ನ ಪಿಸ್ತೂಲ್ ನೋಡೋದು ಕಣ್ಣು ಹಾಕೋ ನೀನು.
ಎಂತದುಲೇ ಇದು?
ಹ್ಮ್ ಹ್ಮ್
ಅವಂದು ಸಣ್ಣ ಬಂದೂಕ್ ಐತೆ ಹೇಳ್ರಿ, ಐತೆ ಅವಂದು.
ಹೌದನ? ಅದಕ್ಕ ಹಿಂಗ ನಿಗ್ರಿ ಆಡ್ತಾನ್ಲೇ ಅವ.
ಹಾ ಏ ಹೋಲ್ ಬಿಡ್ರಿ, ಇವ್ರದೇನು ಅವ್ರಿಗೆ ಹೇಳ್ರಿ, ಬರೋಬ್ಬರಿ ಹೇಳಿ ಹೊರಗೆ ಹಾಕ್ರಿ, ಮೊದಲು ಗೇಟ್ ಹೊರಗೆ ಹಾಕ್ರಿ.
ಏ ಹೋಲ್ಬಿಡು ಹೋಲ್ಬಿಡು.
ಏನಾಗಬೇಕಾಗಿತ್ತು?
ಏ ನೀವ್ ಕರ್ದಿರಿ ನನ್ನ?
ಕರ್ದೀನಿ, ಒಬ್ಬಕ್ಕೆ ಬರ್ಬೇಕಾಗಿತ್ತು.
ಅದ ಏನಾಗ್ಬೇಕಾಗಿತ್ತ?
ಒಬ್ಬೇಕಿ ಅದಕ್ ಬರ್ಬೇಕು?
ಹಂಗಲ್ಲೇ ಆಕಿ ಜೋಡಿ ಮಾತಿದ್ದು.
ಏನ್ ಮಾತಿತ್ತು? ನಾ ಇಲ್ಲೇ ನಿಂದಿರ್ತೀನಿ, ಮಾತಾಡಕ್ಕೆ ಜೋಡಿ ಮಾತಾಡ.
ಮಾತಾಡ್ರಿ, ಗಂಡಸರ್ಗಟ್ಲೆ ಮಾತಾಡ್ರಿ ಕಿನ್ ಕೂಡ.
ಅಲ್ಲ ಬಿಡಲೇ ಗಂಡಸ, ಮತ್ತೆ ನಾ ಏನು ಹೆಂಗ ಸ್ವಾಮಿ ನಾನು? ಏನೋ ಬಹಳ ಜಿಗಿದಾಡ್ತೀಯಲ್ಲ, ಯಾಕ ಗಂಡನ್ ಕರ್ಕೊಂಡು ಬಂದು ಹೆಂಗ ಅನಿಸೋದು ಜೀವನಿಂದು?
ಯಾಕ ಹೆಣ್ಮಕ್ಳಂದ್ರ ಅಟ್ಟ ನಿನಗ ಇದು ಬೆಲೆ ಇಲ್ಲ?
ಏ ಏ
ಸಂಖ್ಯಾ ಓಡ್ಲೆ ಸಂಖ್ಯಾ ಬಿರ್ಸಿಲ್ ಬಿತ್ರಿ.
ಏನ್ ತಿಳ್ಕೊಂಡಿದಿ ನೀನ್? ಬ್ಯಾರೆ ಮನಿ ಹೆಣ್ಮಕ್ಳಂದ್ರ ಏನ್ ತಿಳ್ಕೊಂಡಿದ್ಯೋ? ಏ ಅಲ್ಲೇನ್ ಮಾತಾಡ್ತಿ, ಇಲ್ಲಿ ಮಾತಾಡ.
ಮರ್ಯಾದೆ ಈಕೆ ನಾನ್ ರೇಪ್ ಮಾಡ್ತಾಳಲ್ಲೇ
ಏಯ್ ರೇಪ್?
ಹಾ ಹಾಕಂಗ.
ಆ ನೀನ್ ರೇಪ್ ಬೇರೆ ಮಾಡ್ಬೇಕಾ? ನಾ ಅಲ್ಲ, ಇಲ್ಲದ ನೋಡ್ ರೇಪ್ ಮಾಡವ.
ಯವ್ವ.
ಏನ ದೊಡ್ಡ ದೊಡ್ಡ ಮಾತಾಡತ್ತಿದ್ದಿಲ್ಲ ಛತ್ರಿ ಗೌಡ, ಗೌಡ ಅಂತೀವ, ಗೌಡ ಸಾವ್ಕಾರ ಅಂತೀವ.
ಏನೇವ
ಏಸ್ ಹೆಸರು ನಿನಗ ಊರಾನವ್ರ ಎಷ್ಟು ಹೊಡೆದಾರ? ಸರಿ ಸರಿ ಮತ್ತಿವ ನೀನ್ ಹೆಂಡತಿ ಕಳ್ಸಂತ ಬಂದ ನೋಡಿ, ಏನ್ ಮಾಡ್ತಿ ಮಾಡ್ಕೋ. ಗಂಡ್ಸದಿಲ್ ಏನ್ ಮಾಡ್ತಿ ಮಾಡ.
ಮಾಡು ಮಾಡು ಮುದೋಡೆ.
ಹಾ ಹೆಂಗ್ ನಿಂತ ನೋಡು ಬೆಕ್ಕಿನ ಗತೆ.
ಬರ್ರಿ, ಎಲ್ಲಿ ಹೋದ್ರಿ?
ಹೋದ್ರ ಅವ್ರು ಹೋದ್ರ.
ನನ್ನ ಹಿಂದಲ್ ಮಂದಿ ಇಲ್ಲ ಅಂತ ಹೇಳಿ ನೀವು ಉಳ್ದಿರಿ, ಇಲ್ಲ ನೀವು ನೀವಿಬ್ರು ಕಲಾಸ ಆಗ್ತಿದ್ರಿ.
ಹಾ ಹೊಲಸ ಹಾಕ್ತಿದ್ವಿ.
ಹೌದ್ ಹೌದ.
ಹಾ
ರೀ, ಆ ಛತ್ರಿ ತೋರಿ, ಆ ಛತ್ರಿಯಿಂದ ಇಷ್ಟ್ ಹಾರಾಡತಿರೋದವ ನಡ್ರಿ.
ಹಾ. ಬಾ ಮಗನ, ಛತ್ರಿಲ್ಲ ಛತ್ರಿ ಛತ್ರಿನೇ ಮುರಿದಾಕ್ತೀನಿ ಬಾ.
ಎಲೇ ಏ ಇವ್ರು ಅವನು ಇವ್ರನ್ನ ಹಿಂದೆ ಇಟ್ಕೊಂಡಿನಲ್ಲ, ಅದ ತಪ್ಪಾಗ್ಯದ ಅಪ್ಪ. ಏನೋ ದೊಡ್ಡ ಆಳದನ, ಛತ್ರಿ ಹಿಡ್ಕೊಂಡು ಬರ್ತಾನ, ಮಂದಿನ ಎದುರ್ತಾನ ಅಂದ್ರೆ ಇವನವನು ನನ್ನ ಸಿಗಿಸಿ ಓಡಾದ್ರು ಎಲ್ಲಿ ಗೌಡ ಹೋಗ ಅವನು ಅವನು ರಗಡಾತಪ್ಪ ಯಪ್ಪ. ಯಾ ನಮೂನಿ ಹೊಡೆದ್ರು ನೋಡಾಕ ಹೆಣ್ಮಗಳು ತೆಳ್ಳಗಿದ್ರು ಮೈ ಮಾತ್ರ ಭಾಳ ಮೆತ್ತಗೈತಿ ಬಿಡ. ನನಗೆ ಒಂದು ನಮೂನಿ ಸುಖ ಅನಿಸೋದು ಇವನು ಅವನು ಹೊಡಿಸ್ಕೊಳ್ಳೋದು. ಏ ಇನ್ನೊಮ್ಮೆ ಹೊಡಿಸ್ಕೊಳ್ಳೇನಂತಿನ. ಏ ಬೇಡ, ಆ ನನ್ನ ಮಗ ನಡ್ಬರ್ಕ್ ಬಂದು ಅವ ಚುಚ್ಚುತ್ತಾನ, ಏನಾರ ಗದ್ಲ ಮಾಡಿ ಆಕಿನ ಕಡೆಯಿಂದ ಒಂದು ರಾತ್ರಿ ಹೋಗಿ ಹೊಡಿಸ್ಕೊಂಡು ಬರ್ಬೇಕಪ್ಪ ನಾ, ಅವಾಗಾರ ಜರ ನೆಮ್ಮದಿ ಆಗ್ತದ. ಈ ನನ್ನ ಮಕ್ಕಳೆಲ್ಲಿ ಹೋದ್ರು? ಇವರು ನಿಮ್ಮವ್ರು ಬರ್ರಿ, ಒಂದ ನನ್ನ ಮನೆಗೆ ಬರ್ರಿ ನಿಮ್ಮವ್ರ ಛತ್ರಿನ ಒಯ್ದ್ರು. ನಾನು ಮುತ್ತೈತನ ಕಸ್ಕೊಂಡು ಹೋದಂಗೆ ಆತು. ಏನಾತಪ್ಪ? ಓ ಅಯ್ಯೋ ಅಯ್ಯೋ.